ಕಲಬುರಗಿಯಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು ಬೀದಿ ನಾಯಿಗಳ ಹಾವಳಿ ತಡೆಗಟ್ಟಬೇಕಾಗಿದೆ ಎಂದು ಮುಖಂಡ ಸಾದಿಕ್ ಅಲಿ ದೇಶ್ಮುಖ್ ಅವರು ಆಗ್ರಹಿಸಿದರು. ಕಲಬುರಗಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಲಬುರಗಿಯಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ, ಇದನ್ನು ಅಧಿಕಾರಿಗಳು ತಡೆಗಟ್ಟುವಲ್ಲಿ ವಿಫಲರಾಗಿದ್ದಾರೆ ಎಂದು ಗುಡುಗಿದರು. Mallikarjun Sangolagi, N K S T V four news bureau, Kalaburagi.
ನಾವು ಸಾದಿಕ್ ಅಲಿ ದೇಶ್ಮುಖ್, ಕಲ್ಯಾಣ ಕರ್ನಾಟಕ ಪ್ರಾಣಿದಯ ಹಾಗೂ ಗೋ ಸೇವಾ ಸಂಸ್ಥೆ ಅಧ್ಯಕ್ಷ. ಇಲ್ಲಿ ಕಲಬುರ್ಗಿ ಡಿಸ್ಟಿಕ್ ಮತ್ತು ನಗರದಾಗ ನಾಯಿ ಕಚ್ಚೋದು ಭಾಳ ಪ್ರಾಬ್ಲಮ್ ಆಗಿದೆ. ನಮ್ಮ ಕಡೆ ಎಲ್ಲ ಆರ್ ಟಿ ಐದಾಗ ಡಿ ಎಚ್ ಎಲ್ ತಂದೀನಿ. ಎರಡು ಸಾವಿರ ಒಂದೂರ ಐದು ಒಂದು ವರ್ಷಿಗೆ ಕಚ್ಚದ ಕಂಪ್ಲೇಂಟ್ಸ್ ಇದೆ. ಬಟ್ ಕಲಬುರಗಿ ನಗರದಾಗ ಒನ್ ಸೆವೆಂಟಿ ಸೆವೆನ್, ಚಿತ್ತಾಪುರದಾಗ ಫೋರ್ ಏಯ್ಟಿ ತ್ರೀ ಅಂತೂ ಸೇಡಮ್ ನಮ್ಮೆಲ್ಲ ಡೀಟೇಲ್ಸ್ ಇದೆ ನಮ್ಮಲ್ಲಿ. ಒಂದು ನಿಮಿಷ. ಅಫ್ಜಲ್ಪುರ್ ತ್ರೀ not one ಮತ್ತು Aland one seventeen, Chincholi two seventeen, Chittapur five nought eight, Kalaburagi one seventy seven, Jevargi two fifty, Sedam three five seven five thirty five. ಇದು total two thousand one hundred five ನಾಯಿ ಕಚ್ಚೋದು ಕಂಪ್ಲೇಂಟ್ಸ್ ಇದೆ. But corporation commissioner last var last ವರ್ಷ ಇವರು ಇಪ್ಪತ್ತೈದು ಲಕ್ಷದ ಟೆಂಡರ್ ಕರೆದಾರ ಎ ಬಿ ಸಿ ಸಲುವಾಗಿ. ಯಾವಾಗ ನಾಯಿ ಕಚ್ತಾರಲ್ಲ, ಅವಾಗ ಇವ್ರು ಎ ಬಿ ಸಿ ಟೆಂಡರ್ ಕರೀತಾರ. ಬಟ್ ಇದು ಸೊಲ್ಯೂಷನ್ ಇಲ್ಲ. ಮತ್ತು ಇವತ್ತು ಐವತ್ತು ಲಕ್ಷ ರೂಪಾಯಿದು ಟೆಂಡರ್ ಕರೀದಾರ, ಬಟ್ ಎ ಬಿ ಸಿ ಸಲುವಾಗಿ ಕರೀದಾರ. ಬಟ್ ಇದು ಸೊಲ್ಯೂಷನ್ ಇಲ್ಲ. ಯಾವ ಅಗ್ರೆಸಿವ್ ಡಾಗ್ ಇರ್ತಾವಲ್ಲ, ಅವರಿಗೆ ಶೆಲ್ಟರ್ ಮಾಡಬೇಕು. ಶೆಲ್ಟರ್ ಮಾಡಿದಂದ್ರೆ ಇವು ಝೀರೋ ಬೈಟ್ ಪ್ರೋಗ್ರಾಮ್. ನಮ್ಮ ಸಿಟಿನಾಗ ಯಾರಿಗೆ ಕಚ್ಚಲ್ಲ ನಾಯಿ. ನಾಯಿ ಕಚ್ಚದಂದ್ರೆ ರ್ಯಾಬಿಸ್ ಬರ್ತದ. ರ್ಯಾಬಿಸ್ಲಿಂದ ಅದ್ರದಾಗ ಏನು ಟ್ರೀಟ್ಮೆಂಟ್ ಇಲ್ಲ. ಬಟ್ ಕಾರ್ಪೊರೇಷನ್ ಕಮಿಷನರ್ಗೆ ಸ್ವಂತ ಭೇಟಿಯಾಗಿ ನಾವು ಎಲ್ಲ ನಮ್ಮ ಟೆಂಡರ್, ನಮ್ಮದು ಇವು ಪ್ರಾಜೆಕ್ಟ್ ರಿಪೋರ್ಟ್ ಎಲ್ಲ ತೋರಿಸಿನಿ. ನಾ ಮಾಡ್ತೀನಿ, ನಮ್ಮ ಕಡೆ ಬಜೆಟ್ ಇಲ್ಲ ಅಂತ ಹೇಳಾರ ಕಮಿಷನರ್. ಬಟ್ ನಾವು ಆರು ಏಳು ತಿಂಗಳಾಯ್ತು, ಕಾರ್ಪೊರೇಷನ್ ಕಮಿಷನರ್ಗೆ ಹೇಳತ್ತೀನಿ, ಕಾರ್ಪೊರೇಷನ್ ಬಾಡಿಗೆ ಹೇಳತ್ತೀನಿ, ಬಟ್ ಯಾರಿಗೆ ಕಿವಾದಾಗ ಅವ್ನ ಮಾತು ಇಟ್ಟಿಲ್ಲ. ಇವತ್ತು ನೋಡ್ತೀನಿ, ಒಂದು ಒಂದು ವಾರದಾಗ ಇವ್ರು ಮಾಡಿಲ್ಲ ಅಂದ್ರೆ ನಾವು ಬಿಗ್ ಹೋರಾಟ ಅನಿಮಲ್ ವೆಲ್ಫೇರ್ ಬೋರ್ಡ್ಲಿಂದ ಮತ್ತು ಅನಿಮಲ್ ಲವರ್ಸ್ ಇರ್ತಾವಲ್ಲ, ಅವ್ರ ಕೈಲಿಂದ ಒಂದು ಹೋರಾಟ ಮಾಡಿಬಿಡ್ತೀನಿ. ಯಾಕಂದ್ರೆ ಕ್ರಿಮೇಷನ್ ಸೆಂಟರ್ ಇಲ್ಲ. ಯಾವ ನಾಯಿ ಇರ್ಲಕ್ಕ, ಆಕಳು ಇರ್ಲಕ್ಕ ಮತ್ತು ಎಮ್ಮಿ ಇರ್ಲಕ್ಕ, ಹಂದಿ ಇರ್ಲಕ್ಕ ಸೈತಾರಲ್ಲ, ಅವ್ರು ರೋಡ್ನಾಗೆ ಬಿಟ್ಬಿಡ್ತಾರ. ಅವು ಕ್ರಿಮೇಷನ್ ಸೆಂಟರ್ ಇಲ್ಲ ನಮ್ಮಲ್ಲಿ. ಡಿವಿಷನಲ್ ಡಿಸ್ಟಿಕ್ ಡಿವಿಷನಲ್ ಡಿಸ್ಟಿಕ್ದಾಗ ಇರ್ಬೇಕಾ. ಕ್ರಿಮೇಷನ್ ಸೆಂಟರ್ ಇಲ್ಲ ಮತ್ತು ಶೆಲ್ಟರ್ ಇಲ್ಲ ಮತ್ತು A B C operation theatre ಇಲ್ಲ. ಎಲ್ಲ ಎಲ್ಲ ಕೂಡ ನಾವು ಒಂದು ಪ್ರಾಜೆಕ್ಟ್ ರೆಡಿ ಮಾಡೀನಿ. ಎರಡು ಕೋಟಿ ನಲ್ವತ್ತೈದು ಲಕ್ಷ ರೂಪಾಯಿ ಪ್ರಾಜೆಕ್ಟ್ ಇದೆ. ಬಟ್ ಕಾರ್ಪೊರೇಷನ್ ಕಮಿಷನರ್ಗೆ ಏಳು ಲಕ್ಷ ಬೇಕಂತ ಅವರು ಅವರು ಡಾಗ್ ಪಾಂಡ್ ಮಾಡ್ಲಕ್ ಬರ್ರಿ. ನಾ ಹೇಳಿನ ಅವರಿಗೆ, ನಮ್ಮಲ್ಲಿ ಎಲ್ಲ ಸ್ಟಾಫ್ ಇದೆ, ಫ್ರೀದಾಗ ಕೆಲಸ ಮಾಡ್ತಾರ. ನೀವು ವರ್ಷಿಗೆ ಐವತ್ತು ಲಕ್ಷ ಖರ್ಚು ಮಾಡ್ಲತ್ತೀರಿ ಎ ಬಿ ಸಿಗೆ. ಬಟ್ ಎ ಬಿ ಸಿದಾಗ ಬರೀ ಎರಡು ಸಾವಿರ ನಾಯಿಗೆ ಅವರು ಆಪ್ರೇಟ್ ಮಾಡ್ಲತ್ತಾರ. ನಮ್ಮ ಕಡೆ ಐವತ್ತು ಸಾವಿರ ಮ್ಯಾಲ ನಾಯಿಗಳು ಇದೆ ನಮ್ಮ ಸಿಟಿನಾಗ.
ನಮ್ದು ವ- ಒಂದೇ ಪ್ರಶ್ನೆ, ಕಾರ್ಪೊರೇಷನ್ದವ್ರು ಒಂದು ಶೆಲ್ಟರ್ ಮಾಡಬೇಕು ಮತ್ತು ಒಂದು ಕ್ರಿಮೇಷನ್ ಮಾಡಬೇಕು. ಯಾವ ಅಗ್ರೆಸಿವ್ ಡಾಗ್ ಇರ್ತಾವಲ್ಲ, ಅವರಿಗೆ ಸ್ವಲ್ಪ ಇದರದಾಗ ಶೆಲ್ಟರ್ದಾಗ ಆಗ್ಬೇಕು. ಅದೇ ವಿನಂತಿ ನಮ್ದು. ಇವ್ರು ಮಾಡಿಲ್ಲ ಅಂದ್ರೆ ನಾವು ಬಿಗ್ ಹೋರಾಟ ಮಾಡಿಬಿಡ್ತೇನೆ ಅಷ್ಟೇ.